ಅದಕ್ಕೆ ತಡೆ ಆಜ್ಞೆ ಕೊಟ್ಟಿದೆ. ಅದು ಹೋದ ವರ್ಷನೂ ಕೂಡ ಇದೇ ರೀತಿ ತಡೆ ಆಜ್ಞೆ ಕೊಟ್ಟು ಆಮೇಲೆ ಮತ್ತೆ ನಾವು ಅಪೀಲ್ ಹೋದಾಗ ಅದು ಕ್ಯಾನ್ಸಲ್ ಆಗಿದೆ. ನಿನ್ನೆ ಬೆಳಗ್ಗೆ 10:30 11 ಗಂಟೆಗೆ ಇದು ಗೊತ್ತಾಯಿತು. ಗೊತ್ತಾದ ತಕ್ಷಣ ಅಡ್ವೊಕೇಟ್ ಜನರಲ್ಲು ಅವ್ರ ಹತ್ರ ಎಲ್ಲ ಅಡ್ವೊಕೇಟ್ ಜನರಲ್ಲು ಅವ್ರ ಜೊತೆಗೆಲ್ಲ ಚರ್ಚೆ ಮಾಡಿ ಈಗಾಗಲೇ ಮತ್ತೆ ಕೋರ್ಟಿನ ಒಂದು ಸಹಕಾರ ಕೇಳ್ತಕ್ಕಂಥದ್ದನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಅದನ್ನು ಇವತ್ತೇ ಹಾಕ್ತಾರೆ, ಇವಾಗ ಹಾಕ್ತಾರೆ. ಮೋಸ್ಟ್ಲಿ ಏನು ಗೊಂದಲ ಏನು ಇರೋದಿಲ್ಲ, ಅದು ಸಾರ್ಟ್ ಔಟ್ ಮಾಡ್ತೀವಿ ಅದನ್ನು. It is connected to ಆ ಬೋರ್ಡ್ ಮಾಡಬೇಕಾ ಏನು ಒತ್ತಡ ಅಂಥೇಳಿ, ಒತ್ತಡ ಏನಿಲ್ಲ, ಅವ್ರಿಗೆ ಅನುಕೂಲ ಆಗ್ಬೇಕಂತೇಳಿ ಮಾಡಿದ್ವಿ. ಕೋರ್ಟ್ ಅದಕ್ಕೆ ಫೈಂಡಿಂಗ್ನ ನೋಡಿಬಿಟ್ಟು ಒಳ್ಳೆ ತೀರ್ಮಾನ ಇವತ್ತು ಕೊಡ್ತಾರೆ ಇಲ್ಲ ನಾಳೆ ಕೊಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದು. ಇವತ್ತು ಮಾಡ್ತಾರೆ. ಈಗ ಆ್ಯಸ್ we are talking ಅದನ್ನ ಆ ಕೆಲಸ ನಡೀತದೆ.
ಯಾಕಂದರೆ ಸರ್, ಈ ತೀರ್ಮಾನ ಬರೋ ಹಿಂದೆ ಫಾಲೋಅಪ್ಪಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತಾ ಸರ್?
ಇಲ್ಲ ಇಲ್ಲ, ಫಾಲೋಅಪ್ಪಲ್ಲಿ ಮತ್ತು ಆರ್ಗ್ಯುಮೆಂಟ್ಸು ಇದಾಗಲೇ ನಡೀತಾ ಇತ್ತಲ್ಲ, ಏನು ತೊಂದರೆ ಇಲ್ಲ. We never, but end of the day honourable court ಹೇಳಿದಾಗ ಅದಕ್ಕೆ ನಾವು ತಲೆ ಬಾಗಬೇಕಾಗ್ತದೆ ಮತ್ತು ಅದನ್ನು ನಮ್ದು ಏನು ಡಿಫೆನ್ಸ್ ಇದೆ ಅದು ಮಾಡಬೇಕಾಗ್ತದೆ. ಆ ಡಿಫೆನ್ಸ್ನ ನಾವು ತಗೋತೀವಿ. ಅದನ್ನು ಇವತ್ತು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಟೆಕ್ನಿಕಲಿ ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕಂದರೆ ಒಂದು ಸಾಯಂಕಾಲದೊಳಗೆ ನಾನು ಏನಾದ್ರು ಹೇಳ್ಬೋದು ನಾನು.
ಸರ್, ಈಗ ಪಠ್ಯಪುಸ್ತಕ ಪರಿಷ್ಕರಣೆದು ಸರ್, ಕೆಲವೊಂದು ಬದಲಾವಣೆಗಳಾಗಿದ್ದಾವೆ.
ಎಸ್, ಈಗ ಕಂಪ್ಲೀಟ್ಲಿ ಅದೇನು ಕಮಿಟಿ ಇತ್ತು ಆ ಕಮಿಟಿ ಮೂಲಕ ಈಗ ಕಂಪ್ಲೀಟ್ಲಾಗಿ ಫೈನಲ್ ಆಗಿ ಎಲ್ಲ ಆಗಿ ಈಗ ಪ್ರಿಂಟಿಂಗಿಗೂ ಕೂಡ ಕಳಿಸ್ತಕ್ಕಂಥ ವ್ಯವಸ್ಥೆ ಆಗಿದೆ. ನಾನು ಕೂಡ ಕೆಲವು ಮಾಧ್ಯಮದಲ್ಲೆಲ್ಲ ನೋಡಿದೆ, ಕೆಲವರೆಲ್ಲ ಸಮಾಧಾನದಿಂದನೇ ಕೆಲವು ರಿಯಾಕ್ಟ್ ಮಾಡಿದ್ದಾರೆ, ನಿಮ್ಮ ಎಡಿಟೋರಿಯಲ್ಸು ಅವರು ಇವರು ಎಲ್ಲ. ಇದು ಮಕ್ಕಳ ಹಿತದೃಷ್ಟಿಯಿಂದ ಮಾಡಿದೆ, ಸರಿಯಾಗಿ ನಡ್ಕೊಂಡು ಹೋಗುತ್ತೆ, ಏನು ತೊಂದರೆ ಏನಿಲ್ಲ ನನ್ನ ಪ್ರಕಾರ.
ಪರ್ಟಿಕ್ಯುಲರ್ ಯಾವ್ಯಾವ ವಿಚಾರಗಳಲ್ಲಿ ಬದಲಾವಣೆ ಅಂತ
ನಾನು ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಪಬ್ಲಿಕ್ ಡೊಮೈನಲ್ಲೇ ಸಿಕ್ಕಿಬಿಡುತ್ತೆ. ಅದು ಏನೇನು ಮಾಡಿದೆ ಅಂಥೇಳಿ ಹಾಕ್ಬಿಟ್ಟಿದ್ದೀವಿ, ಯಾವುದನ್ನು ತೆಗ್ದಿದ್ದೀವಿ, ಯಾಕೆ ತೆಗ್ದಿದ್ದೀವಿ, ಏನು ಕಾರಣ, ಅದೆಲ್ಲದೂ ಕೂಡ ಸಿಗುತ್ತೆ. ಅದ್ರ ಮೇಲೆ ಹೇಳೋದು, ಯಾಕೆಂದರೆ ಏನಾಗ್ತದೆ, ನಾನು ಹೇಳೋದ್ರ ಬದಲು ಅದನ್ನ ಪ್ರೊಫೆಷ್ನಲ್ ಆಗಿ ಪ್ರೊಫೆಷ್ನಲ್ ಟೀಮ್ ಇರೋದ್ರಿಂದ ಅವ್ರಿಗೆ ಬಿಡಬೇಕು, ನಾನು ಮಾಡೋದಕ್ಕಾಗೋದಿಲ್ಲ ಅದನ್ನು. ಅದು ಒಂದು ಕಮಿಟಿ ಇತ್ತು, ಕಮಿಟಿ ಮುಗಿಸಿ ಅದ್ರ ಮೂಲಕನೇ ಅವ್ರು ಏನು ಅಡ್ವೈಸ್ ಮಾಡಿದ್ದಾರೆ ಅದು ಮಾಡಿ ಅದು ಈಗ ಆಯಿತು, final everything, no more changes.
Sir? Shivamogga Lok Sabha ಚುನಾವಣೆದು sir ಏನು ಅಂತಿಮವಾಗಿದೆ ಸರ್? ಯಾಕಂದ್ರೆ CEC meeting ಇದೆ ಇವತ್ತು.
ಅಲ್ಲಿ ಏನು ತೀರ್ಮಾನ ತಗೊಳ್ತಾರೆ ಅದೇ ಫೈನಲ್, ಅದೇ ಅಲ್ಲ ಅಲ್ಲ ಅಲ್ಲಿ ಅಲ್ಲ, ಅದು ಒಂದೇ ಅಲ್ಲ, ಇಡೀ ರಾಜ್ಯದ ತಗೊಳ್ಳೋಣ.
ಅಲ್ಲಿ ಅಭ್ಯರ್ಥಿಗಳ ಪಟ್ಟಿ ಎಷ್ಟು ಹೋಗಿದೆ ಸರ್? ಗೀತಾ ಶಿವರಾಜ್ ಕುಮಾರ್ ಅವರ ವಿಚಾರದಲ್ಲೂ ಕೂಡ.
ಅದೇನಾಗ್ತದೆ, ನಾನು ಬರೀ ಶಿವಮೊಗ್ಗದ ಒಂದೇ ಅಂತ ಹೇಳಲ್ಲ, ನನಗೆ ಮಂಗಳೂರು ಇನ್ಚಾರ್ಜ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಜವಾಬ್ದಾರಿನೂ ಕೊಟ್ಟಿದ್ದಾರೆ. ಅದೆಲ್ಲದೂ ಕೂಡ ಏನೇನಾಗುತ್ತೆ ಆಗುತ್ತೆ. ಬಟ್ ಒಂದು ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥ ವಾತಾವರಣದಲ್ಲಿ ಜನರು ವೋಟರ್ಸು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ, ವಿಶ್ವಾಸದಿಂದ ಸರ್ಕಾರಕ್ಕೆ ಮತ ಹಾಕಿ ನಿಲ್ಲಿಸಿದರು. ಸರ್ಕಾರನೂ ಕೂಡ ಆ ವಿಶ್ವಾಸವನ್ನು ಗ್ಯಾರಂಟಿ ಮೂಲಕ ಡೆಲಿವರಿ ಮಾಡಿದ್ದೀವಿ. ಅದನ್ನು ವರ್ಕೌಟು ಚೆನ್ನಾಗಿ ಆಗಿದೆ, ಕೆಲಸನೂ ಕೂಡ ಎಲ್ಲೂ ಕಮಿಷನ್ ಕೊಡ್ತಕ್ಕಂಥದ್ದು ಸಿಸ್ಟಮ್ ಇಲ್ಲ, ಎಲ್ಲದೂ ಕೂಡ ನೇರವಾಗಿ ಜನರಿಗೆ ಹೋಗ್ತಕ್ಕಂಥದ್ದು. ಇದು ನಮಗೆ ಮತವಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು ವಿಚಾರ ನನಗನ್ಸುತ್ತೆ ಆಗ್ತದೆ, ಮತವಾಗಿ ಆಗಬೇಕು. ಯಾಕೆಂದರೆ ಹಸ್ದ ಹೊಟ್ಟೆಗೆ ನೀವು ಅನ್ನ ಹಾಕಿದಾಗ ಅದಕ್ಕೆ ಋಣ ಇದ್ದೇ ಇರ್ತದೆ. ಅದನ್ನು ನಾನು ಅದಕ್ಕೆ ಮೊನ್ನೆ ಹೇಳಿದೆ, ಮೊನ್ನೆ ಶಿವಮೊಗ್ಗದಲ್ಲಿ ಮತ್ತು ಎಲ್ಲ ಕಡೆಯೂ ಸಭೆ ಮಾಡಬೇಕಾದ್ರೆ ಹೆಣ್ಮಕ್ಳು ಜಾಸ್ತಿ ಬಂದಿದ್ದರು. ಇವತ್ತು ನೀವು ಹೆತ್ತಿರ್ತಕ್ಕಂಥ ಸರ್ಕಾರ ಇದು ಒಂದೇ. ನಾನು ಹೆಣ್ಮಕ್ಳಿಗೆ ನೀವು ಹೆತ್ತಿರ್ತಕ್ಕಂಥ ಸರ್ಕಾರ ಇವತ್ತು ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀವಿ. ಈ ಸರ್ಕಾರನ ಬೆಳೆಸ್ತಕ್ಕಂಥ ಕೆಲಸವನ್ನು ಉಳಿಸ್ತಕ್ಕಂಥ, ಅಲ್ಲ ಯಾವತ್ತೂ ಉಳಿಯುತ್ತೆ, ಇನ್ನು ಮುಂದೆ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಿಮ್ಮದು ಅಂಥೇಳಿ ಅದನ್ನು ಸೆಂಟ್ರಲ್ ಗೌರ್ಮೆಂಟವರು ಕಾಪಿ ಮಾಡ್ಯಾರ ಈ ಗ್ಯಾರಂಟಿ. ನಿಮಗೆ ನೋಡಿದಿರಿ, ಯಾರು ಗ್ಯಾರಂಟಿ ಬಗ್ಗೆ ತೀಕ್ಷ್ಣವಾಗಿ ಭಾಳ ಖಂಡಮಾಗಿ ಮಾತಾಡ್ತಾಯಿದ್ರು, ಇವತ್ತು ಅವರೇ ನಮ್ಮನ್ನು ಫಾಲೋ ಮಾಡ್ತಕ್ಕಂಥ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ. ಅಂದರೆ ಗ್ಯಾರಂಟಿ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತಾ ಅಂಥೇಳಿ. ಈಗ ಅವ್ರಿಗೆ ವಾರಂಟಿ ಇದೆಯಾ ಅಂತೇಳಿ ನೋಡಬೇಕಷ್ಟೇ, ಅದನ್ನ ನಾವು ಕೇಳಬೇಕಾಗತ್ತೆ. ಆದರೆ ನಾನು ಒಂದು ಹೇಳ್ತೀನಿ, 5 ವರ್ಷ ಈ ಗ್ಯಾರಂಟಿಗಳಿರ್ತವೆ, ಮುಂದೂ ಕೂಡ ಜನರು ಸಹಕಾರ ಮಾಡಿದಾಗ ಮಾಡ್ತಾರೆ ಈ ಇದೆಲ್ಲ ಮಾಡಿದಾಗ ಒಳ್ಳೆ ರೀತಿಯಲ್ಲಿ ಆಗ್ತಾರೆ.
ಸರ್, ಶಿವಮೊಗ್ಗದಲ್ಲಿ ಈಡಿಗ ಸಮಾವೇಶವನ್ನು ಬಿಜೆಪಿ ನಾಯಕರುಗಳು ಮಾಡಿದ್ದಾರೆ ಸರ್. ಅಂದರೆ ಚುನಾವಣೆ ದೃಷ್ಟಿಯಲ್ಲಿ ಅವರನ್ನ.
ಫಸ್ಟ್ ಆಫ್ ಆಲ್ ನೀವು ಅದ್ರದ್ದು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಒಂದು ಸಮಾವೇಶನ ಎಲೆಕ್ಷನ್ ಬಂದಾಗ ಒಂದು ಜಾತಿ ಹೆಸರು ಮೇಲೆ ಮಾಡೋದ್ರಲ್ಲಿ BJPಯವರು ನಿಸೀಮರು. ನಾನು ಈಡಿಗರ ಸಮಾವೇಶ ಅಂತ ಹೇಳಲ್ಲ, ಆದರೆ ಮಾಧ್ಯಮದವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವರು ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ಸಮಾಜದ ಹೆಸರಲ್ಲಿ ನಿಜವಾಗ್ಲೂ ಆ ಸಮಾಜದವ್ರು ಇದ್ರಾ ಸಾಮಾನ್ಯ ಜನರು ಅನ್ನೋದು ಪ್ರಶ್ನೆ ಭಾಳ ದೊಡ್ಡದು. ಅದನ್ನು ನಿಮ್ಮ ಮೀಡಿಯಾದವ್ರ ಮೂಲಕ ನೀವು ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಯಾವುದೇ ಸಮಾಜದ್ದು ಕೂಡ, ಯಾಕೆ ಇಷ್ಟು ವರ್ಷ ಕೆಲವು ಸಮಾಜ ನೆನಪಿರೋದಿಲ್ಲ, ಈಗ ಸಮಾಜ ನೆನಪಾಗ್ತವೆ. ಆದರೆ ಇದು ಕೆಟ್ಟ ಒಂದು ಸಂಪ್ರದಾಯ, ಜಾತಿ ಮೇಲೆ ಮಾಡ್ತಕ್ಕಂಥದ್ದು ಚುನಾವಣೆ ಪೂರಕವಾಗಿ ನಾನು ಅದನ್ನು ಇಷ್ಟಪಡೋದಿಲ್ಲ. ನಾನು ಸಾರ್ವಜನಿಕರದ್ದು ಮಾಡಬೇಕು, ಜಾತಿ ಬಗ್ಗೆ ಮಾಡಬಾರ್ದು. ಆದರೆ ಅವತ್ತು ಮಾಡಿರ್ತಕ್ಕಂಥದ್ದು ಅದು ನಿಜವಾಗ್ಲೂ ಜಾತಿಯವರು ಇದ್ರಾ ಅಂತಕ್ಕಂಥದ್ದು ನಿಮ್ಮ ವಿವೇಚನಕ್ಕೆ ಬಿಟ್ಬಿಡ್ತೀನಿ, ನನಗೆ ಗೊತ್ತಿದೆ ಅದು ಏನು ಅಂಥೇಳಿ.
ಸರ್, ಮಹಾದೇವಪ್ಪ ಅವರು ಮತ್ತೆ ದಲಿತ ಸಿಎಂ ಆಗಬೇಕು ಅನ್ನೋ ಒಂದು ವಿಚಾರವನ್ನು ಎತ್ತಿದ್ದಾರೆ ಸರ್, ಅದ್ರ ಬಗ್ಗೆ.
ನೋಡ್ರಿ, ಎಲ್ಲರಿಗೂ ಈ ದೇಶದೊಳಗೆ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಯಾರು ಏನು ಬೇಕಾದ್ರೆ ಕೇಳ್ತಾರೆ, ಕೇಳಬೇಡ್ರಿ ಅಂತ ಹೆಂಗೆ ಹೇಳೋಕ್ಕಾಗ್ತದೆ? ಒಂದೇ ಒಂದು ವ್ಯತ್ಯಾಸಗಳು ಏನು ಅಂತ ಹೇಳಿದರೆ, ಒಂದು ಪಕ್ಷದ ವೇದಿಕೆಯಲ್ಲಿದ್ದಾಗ ಆ ಪ್ರಿವ್ಯೂವಲ್ಲಿ ಹೇಳಿದರೆ ಚೆನ್ನಾಗಿರುತ್ತೆ ಅಂಥೇಳಿ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೊರಗಡೆ ಬೇಡ, ನಿಮ್ಮ ಏನಿದ್ರೂ ಕೂಗು ಇಲ್ಲಿ ಬರಲಿ ಅಂಥೇಳಿ ನಾನು ಸೀನಿಯರ್ಸಿಗೆ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಇನ್ನೇನು ನೀವು ಮಾಡಬೇಡಿ ಅಂತ ಹೇಳೋ ಹಕ್ಕನ್ನು ನೀವು ಹಂಗೆ ಹೇಳಬಾರ್ದು ಯಾವತ್ತೂ ಕೂಡ. ಅವ್ರು ಕೇಳೋ ಹಕ್ಕು ಅವ್ರವ್ರಿಗೆ ಇರ್ತದೆ, ಯಾರು ಬೇಕಾದ್ರೆ ಕೇಳ್ಬೋದು.
Okay, thank you sir.